Hi friends, welcome back to my channel. ನಾವು ಒಂದು ನಮ್ಮನೆ ಹತ್ರನೇ ಇರೋ ಒಂದು ಟೆಂಪಲಿಗೆ ಹೋಗ್ತಾ ಇದ್ವಿ. ಆ ಟೆಂಪಲ್ ಹೆಸರು ಏನಪ್ಪ ಅಂದರೆ ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದು ಅಜ್ಜಪ್ಪ ಸ್ವಾಮಿ ದೇವರನ್ನ ಒಂದು ವಿಗ್ರಹನ ಎಲ್ಲ ಪ್ರತಿ ಊರಿನಿಂದ ಬೆಳ್ಳಿ ವಿಗ್ರಹ ಎಲ್ಲ ಹಣ ಸಹಾಯ ಮಾಡಿಬಿಟ್ಟು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ದೇವರು. ಹಾಗೆ ವ್ಲಾಗಲ್ಲಿ ನೋಡ್ತಾ ಇರಿ, ತೋರಿಸ್ತೀನಿ. ಮತ್ತು ನಮ್ಮೂರಿಂದ ಒಂದು ಒನ್ ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ಬರಲಿಕ್ಕೆ. ಟ್ರೈನು ಅದೇ ಟೈಮಲ್ಲಿ ಪಾಸ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ನಮ್ಮೂರಲ್ಲೇ ಇವಾಗ ಜಂಕ್ಷನ್ ಕೂಡ ಆಗ್ತಾಯಿದೆ. ಟ್ರೈನ್, ರೈಲ್ವೆ ಸ್ಟೇಷನ್ಗಳೆಲ್ಲ ಟ್ರೈನ್ಗಳು ಬಂದು ನಿಲ್ಲೋ ಥರ ಇದು ಹಳಿಗಳಾಗಿರ್ಬೋದು, ಪ್ರತಿಯೊಂದನ್ನು ಅಲ್ಲೇ ನಿಯರಲ್ಲೇ ಮಾಡ್ತಾಯಿದ್ದಾರೆ. ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಎಲ್ಲ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಮಕ್ಕಳು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಹೋಮ ಹವನ ಎಲ್ಲ ಆಗಿತ್ತು. ನಾವು ಹೋಗೋದು, ನಾವು ಸ್ವಲ್ಪ ಲೇಟ್ ಆಯಿತು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪ್ರತಿಯೊಂದು ದೇವಾನುದೇವತೆಗಳ ಇದು ಪೂಜೆ ಆಗಿರ್ಬೋದು, ಎಂಟ್ರೆನ್ಸಲ್ಲೇ ತುಂಬ ಚೆನ್ನಾಗಿ ಮಾಡಿದರು. ಕಳಸಗಳಾಗಿರ್ಬೋದು ಎಲ್ಲ ಇಟ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದೇ ದೇವರು, ಅಲ್ಲೇ ಮೂರ್ತಿಯನ್ನು ಕೂಡ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅದೇ ಅಜ್ಜಪ್ಪ ಸ್ವಾಮಿ ದೇವರು. ಆ್ಯಂಡ್ ಪಲ್ಲಕ್ಕಿಯಲ್ಲಿ ತೊಗೊಂಡು ಬಂದು ಇಟ್ಟಿದ್ದಾರೆ ದೇವರನ್ನು. ತೋರಿಸ್ತಾ ಇದ್ದೀನಿ, ಪಲ್ಲಕ್ಕಿನೂ ನೋಡ್ತಾ ಇರ್ಬೋದು. ಎಂಟ್ರೆನ್ಸಲ್ಲಿ ಒಂದು ಕಂಬ ಇದೆ ಆ್ಯಂಡ್ ಒಂದು ಬಾವಿ ಕೂಡ ಇದೆ ಅಲ್ಲೇ. ಆಮೇಲೆ ಬೇರೆ ಊರುಗಳಿಂದ ಅಂದರೆ ಈ ಅಂದರೆ ನಿಯರೆಸ್ಟ್ ಊರು, ನಮ್ಮೂರಿನ ಒಂದು ವೀರಭದ್ರ ಸ್ವಾಮಿ ದೇವರು, ಆಮೇಲೆ ಇದು ಕಾಶೀಪುರದ ದೇವರು, ಪ್ರತಿಯೊಂದು ಎಲ್ಲ ಊರಿನ ದೇವಾನುದೇವತೆಗಳು ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮಕ್ಕೆ ಎಲ್ಲ ದೇವರುಗಳನ್ನು ಆಹ್ವಾನಿಸಿದರು ಅಂತಲೇ ಹೇಳ್ಬೋದು. ಎಲ್ಲ ದೇವರು ಬಂದು ಕರ್ಕೊಂಡು ಬಂದು ಅಂದರೆ ಪಲ್ಲಕ್ಕಿಯಲ್ಲಿ ಆ ಊರಿನ ದೇವರುಗಳನ್ನು ತೊಗೊಂಡು ಬಂದು ಇಟ್ಬಿಟ್ಟು ನೋಡ್ತಾ ಇರ್ಬೋದು. ಒಂದು ಕಡೆ ಫುಲ್ಲು ದೇವ್ರುಗಳನ್ನೇ ಇಟ್ಟಿದ್ದರು. ತೋರಿಸ್ತಾ ಇದ್ದೀನಿ ನಾನು. ತುಂಬ ಖುಷಿಯಾಯಿತು ದೇವ್ ದೇವರುಗಳ ದರ್ಶನ ಅಂದರೆ ಒಂದೇ ಕಡೆ ಅಷ್ಟು ದೇವರುಗಳ ದರ್ಶನ ಒಂದೇ ದಿವಸದಲ್ಲಿ
ದರ್ಶನ ಮಾಡಿದ್ರೆ ನಾವು ಲಕ್ಕಿನೇ ಅಂತಲೇ ಹೇಳ್ಬೋದು. ಇದು ಹೋಳಿ ವ್ಲಾಗು ಆ್ಯಕ್ಚುಲಿ, ಅದನ್ನು ನಾನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ.
ನಾನು ಬಿ ಅಣ್ಣನ ಮಗ ಮತ್ತು ನನ್ನ ಮಗ, ಆಮೇಲೆ ಕಸಿನ್ಸ್ ಮಗ, ನನ್ನ ಒಬ್ಬ ಕಸಿನ್ಸ್ ತಂಗಿ ಇದ್ದಾರೆ, ದೊಡ್ಡಪ್ಪನ ಮಕ್ಕಳು, ಅವ್ರ ಮೊಮ್ಮಕ್ಕಳು ಮತ್ತು ನನ್ನ ಮೈದುನನ ಮಕ್ಕಳು ಎಲ್ಲರೂ ಸೇರ್ಕೊಂಡು ತುಂಬ ಚೆನ್ನಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವರಿಗೆ. ಈ ಥರ ಒಂದು ನಾವು ನಮ್ಮ ಸಂಪ್ರದಾಯದಲ್ಲಿರೋ ಕೆಲವೊಂದು ಹಬ್ಬಗಳನ್ನ ಆಚರಣೆ ಮಾಡಬೇಕು, ಅದನ್ನು ಮುಚ್ಚಾಕ್ಬಾರ್ದು. ಯಾಕಂದರೆ ನಮ್ಮ ಮಕ್ಳಿಗೆ ಗೊತ್ತಿರಲ್ಲ, ಅವ್ರಿಗೆ ಆಟಾಡಿ ಅವರಿನ್ನೂ ಚಿಕ್ಕವ್ರು, ಇವಾಗ ಇವಾಗಿಂದಲೇ ನಾವು ಕಲಿಸ್ಬೇಕು. ಇವಾಗ ಕಲಿಸ್ರೆ ಅವರೂ ಮುಂದೆ ಅಭ್ಯಾಸ ಮಾಡ್ಕೊಂಡು ಹೋಗ್ತಾರೆ. ನಾವೇ ಹೇಳ್ಕೊಡ್ಲಿಲ್ಲ ಕಳ್ಳ ಇದು ಬಣ್ಣ ಆಟ ಆಡೋದು, ಹೋಳಿ ಆಟ ಆಡೋದು ಅಂತ ಹೇಳಿದ್ರೆ ಅವರು ಮರ್ತೋಗ್ಬಿಡ್ತಾರೆ. ನೆಕ್ಸ್ಟ್ ಅವ್ರ ಮಕ್ಕಳು ಅವ್ರ ಜನ್ರೇಷನಿಗೂ ಅವ್ರಿಗೆ ಹೇಳೋಕ್ಕೆ ಗೊತ್ತಿರಲ್ಲ, ಯಾಕಂದರೆ ನಾವೇ ಆಡಿಸಿಲ್ಲ ಅಂದರೆ ಅವ್ರಿಗೆ ಹೇಗೆ ಗೊತ್ತಾಗತ್ತೆ. ಸೊ ಎಲ್ಲರೂ ಹೋಳಿ ಹಬ್ಬನ ಆಚರಿಸಿ. ನೀವು ಆಚರಿಸಿಲ್ಲ ಅಂದರೂ ಪರವಾಗಿಲ್ಲ, ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಆಟ ಆಡೋದು ಹೇಳ್ಕೊಡಿ. ಇವಾಗಲೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ ಆ್ಯಕ್ಚುಲಿ ಹೋಳಿ ಆಡೋದು. ನಾನು ಎಷ್ಟೋ ನೋಡಿದ್ದೀನಿ ಮಕ್ಕಳಿಗೆಲ್ಲ ಆಟ ಆಡ್ಸಲ್ಲ ಕೆಲವರೆಲ್ಲ, ಸುಮ್ಮನೆ ಇದ್ಬಿಡ್ತಾರೆ. ಸುಮ್ಮನೆ ಆ ಡ್ರೆಸ್ಸು ಅವರು ಇದು ಹಂಗೆ ಹೀಗೆ ಏನೇನೋ ಕೆಲವೊಬ್ಬರು ಏನೇನೋ ಥಿಂಕಿಂಗ್ ಮಾಡ್ತಾರೆ. ಬಟ್ ಹಾಗೆ ಮಾಡಬಾರ್ದು. ಸ್ವಲ್ಪನಾದರೂ ನಿಮ್ಮ ನಿಮ್ಮ ಎಷ್ಟಾಗುತ್ತೋ ಅಷ್ಟು ನಿಮ್ಮ ನಿಮ್ಮ ಕೈಯಲ್ಲಿ, ಅಂದರೆ ಒಂದು ಮಾಮೂಲಿ ಒಂದು ಬಣ್ಣ ತಂದುಬಿಟ್ಟು ಆಮೇಲೆ ಒಂದು ಪಿಚ್ಕಾರಿ ಅದು ಇದು ಕೊಡಿಸ್ಬಿಟ್ಟು ಒಂಥರ ಎಂಜಾಯ್ ಮಾಡ್ತಾವೆ ಮಕ್ಕಳು ಅಂತ ಹೇಳ್ಬಿಟ್ಟು ನನಗೆ ಅನಿಸುತ್ತೆ. ಸೊ ಮರಿಬಾರ್ದು ನಮ್ಮ ಸಂಪ್ರದಾಯಗಳನ್ನ, ನಾವು ಹೇಳ್ಕೊಡ್ಬೇಕು. ಮಕ್ಳಿಗೆ ಹೇಳ್ಕೊಟ್ರೇ ಅವ್ರಿಗೆ ಗೊತ್ತಾಗೋದು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊತ ಆಟ ಆಡಿದ್ರು. ಈ ವ್ಲಾಗಲ್ಲಿ ನನ್ನ ಮಗಳಿಲ್ಲ, ನನ್ನ ಮಗಳಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಅಮ್ಮನ ಮನೇಲಿ ಇದ್ಲವಳು ಹೋಳಿ ಹಬ್ಬದ ದಿನ. ಹಿಂದಿನ ದಿವ್ಸ ದಿನ ನನ್ನ ಮಗ ಬಂದಿದ್ದ ಕಾರಣ ಅಮ್ಮ ನಾನು ಇಟ್ಕೊತೀನಿ ಬಿಟ್ಟೋಗು ಅಂತ ಹೇಳ್ಬಿಟ್ಟು ಮಗಳಿಗೆ ಇಟ್ಕೊಂಡ್ರು. ನಮ್ಮ ಮನೇಲಿ ಅಮ್ಮನಿಗೆ ನನ್ನ ಮಗ ಇಲ್ಲ, ನನ್ನ ಮಗಳಿರ್ಬೇಕು, ಇಬ್ಬರೂ ಇಲ್ಲ ಅಂದರೆ ಒಂಥರ ಬೇಜಾರಾಗತ್ತೆ ಅವರಿಗೆ. ಯಾವಾಗಲೂ ಅವನು ಅಲ್ಲೇ ಇದ್ದಿದ್ದ ಕಾರಣ ಈಗ ಅಟ್ಲೀಸ್ಟ್ ಅವಳಾದರೂ ಸ್ವಲ್ಪ ದಿವಸ ಜೊತೇಲಿರಬೇಕು ಅನ್ನೋದು ಆಸೆ. ಸೊ ಬಿಟ್ಟು ಬಂದುಬಿಟ್ಟಿದ್ದು. ನನಗೊಂದು ಸ್ವಲ್ಪ ಬೇಜಾರಾಗ್ತಿತ್ತು, ಅವಳು ಇದ್ದಿದ್ರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊತ ಆಟ ಆಡೋಳು ಅಂತ. ಅವಳು ಆಟ ಆಡದೆ ನಿಲ್ಲಿಸಿಲ್ಲ, ಅಲ್ಲೂ ನಮ್ಮ ಅತ್ತಿಗೆ ಇಬ್ಬರು ಹತ್ರನೂ ಆಟಾಡ್ಸಿದ್ದಾರೆ. ನನ್ನ ಅಣ್ಣನ ಮಗ ಮತ್ತು ನನ್ನ ಮಗಳು ಇಬ್ಬರು ಆಟ ಆಡಿದ್ದಾರೆ ಅಲ್ಲೂ. ನೀರೆಲ್ಲ ಉಜ್ತಾ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ದಿನ ಆಟ ಆಡ್ಸೋಕ್ಕಾಗಲ್ಲ ಈ ಥರ ಮಕ್ಕಳಿಗೆ, ವರ್ಷಕ್ಕೊಂದ್ಸರಿ ಆಟ ಆಡಿಸ್ಬೇಕು, ಖುಷಿಯಾಗತ್ತೆ ಅವರಿಗೂ, ಏನೋ ಒಂಥರ ಮೈಂಡ್ ರಿಲೀಫ್ ಅನಿಸುತ್ತೆ. ಬರೀ ಸ್ಕೂಲು ಓದೋದು ಅದನ್ನು ಬಿಟ್ಟು ಈ ಥರ ಒಂದು ಹೋಳಿನೂ ಆಟ ಆಡಿಸ್ರೆ ಅವ್ರಿಗೊಂಥರ ಹ್ಯಾಪಿ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ, ಯಾಕಂದರೆ ನನ್ನ ಅಕ್ಕನ ಮದುವೆ ಇತ್ತು, ಸೊ ಆಗಿರಲಿಲ್ಲ ಮಾಡಲಿಕ್ಕೆ. ಇನ್ನು ನಾಳೆಯಿಂದ ನಾನು ಅಕ್ಕನ ವೆಡ್ಡಿಂಗ್ ವ್ಲಾಗು ಫಸ್ಟಿಂದ ಚಪ್ರಶಾಸ್ತ್ರದಿಂದ ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಹೀಗೆ ಹಲವಾರು ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಲೇಟ್ ಆಯಿತು, ಸಾರಿ ಕೇಳ್ತೀನಿ ಎಲ್ಲ ಎಲ್ಲರ ಹತ್ರನೂ ಲೇಟ್ ಆಗಿದ್ದಕ್ಕೆ. ಬ್ಯುಸಿ ಇರ್ತೀವಿ ಆ್ಯಂಡ್ ಮಕ್ಕಳು ಇದು ಮಾಡೋದಾಗಿರ್ಬೋದು ಅಥವಾ ಸ್ವಲ್ಪ ಓಡಾಟ ಎಲ್ಲ ಜಾಸ್ತಿ ಆಗಿರೋ ಕಾರಣ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ವೀಡಿಯೋಸು. ಎಲ್ಲ ವೀಡಿಯೋಸ್ನು ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನಾನು ಮತ್ತೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್. ನಾನು ಮತ್ತು ನನ್ನ ಉಬ್ಬಿನೂ ಕೂಡ ಸ್ವಲ್ಪ ಹಾಗೆ ಲೈಟಾಗಿ ನಾನು ಅವರಿಗೆ ಬಣ್ಣ ಹಚ್ತೆ, ಅವರು ನನಗೆ ಬಣ್ಣ ಹಚ್ಚಿದ್ರು. ನಾವು ಈ ಥರ ಹಬ್ಬ ಹೋಳಿ ಹಬ್ಬನ ಆಚರಿಸ್ತೀವಿ. ನೀವೆಲ್ಲ ಹೇಗೆ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್.